ಭಾರತ ರತ್ನ ಸಂವಿಧಾನ ಶಿಲ್ಪಿ ಭೀಮರಾವ್ ಅಂಬೇಡ್ಕರ. ಭಾರತ ರತ್ನ ಸಂವಿಧಾನ ಶಿಲ್ಪಿ ಭೀಮರಾವ್ ಅಂಬೇಡ್ಕರ. ಭಾರತ ರತ್ನ ಹೆಸರು ಪಡೆದರ ಎಂಥ ಮಹಾತ್ಮರ ಕೇಳರಿ, ಎಂಥ ಮಹಾತ್ಮರ ಕೇಳರಿ, ಎಂಥ ಮಹಾತ್ಮರ. ಭಾರತ ರತ್ನ ಸಂವಿಧಾನ ಶಿಲ್ಪಿ ಭೀಮರಾವ್ ಅಂಬೇಡ್ಕರ. ಭಾರತ ರತ್ನ ಹೆಸರು ಪಡೆದರ ಎಂಥ ಮಹಾತ್ಮರ ಕೇಳರಿ, ಎಂಥ ಮಹಾತ್ಮರ ಕೇಳರಿ, ಎಂಥ ಮಹಾತ್ಮರ. ರತ್ನಗಿರಿ ಜಿಲ್ಲೆ ಖೇಡ ತಾಲೂಕ ಅಂಬೇವಾಡಿಯವರ. ರಾಮ್ಜಿ ಸಕ್ಪಾಲ ಭೀಮಬಾಯಿಯ ಉದರದಿ ಜನಿಸಾರ. ರತ್ನಗಿರಿ ಜಿಲ್ಲೆ ಖೇಡ ತಾಲೂಕ ಅಂಬೇವಾಡಿಯವರ. ರಾಮ್ಜಿ ಸಕ್ಪಾಲ ಭೀಮಬಾಯಿಯ ಉದರದಿ ಜನಿಸಾರ. ಹದಿನಾಲ್ಕನೇ ಮಗನಾಗಿ ಭೀಮ ಜನಿಸಿ ಬಂದಾರ. ಹದಿನಾಲ್ಕನೇ ಮಗನಾಗಿ ಭೀಮ ಜನಿಸಿ ಬಂದಾರ. ಗುರುಸೇವೆ ಮಾಡುತ್ತಾ ಅಂಬೇಡ್ಕರ್ ಅಂತ ಹೆಸರು ಪಡೆದಾರ ಕೇಳರಿ, ಹೆಸರು ಪಡೆದಾರ ಕೇಳರಿ, ಹೆಸರು ಪಡೆದಾರ. ಭಾರತ ರತ್ನ ಸಂವಿಧಾನ ಶಿಲ್ಪಿ ಭೀಮರಾವ್ ಅಂಬೇಡ್ಕರ. ಭಾರತ ರತ್ನ ಹೆಸರು ಪಡೆದಾರ ಎಂಥ ಮಹಾತ್ಮರ ಕೇಳರಿ, ಎಂಥ ಮಹಾತ್ಮರ ಕೇಳರಿ, ಎಂಥ ಮಹಾತ್ಮರ.